ಹಲೋ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳನ್ನು police department, group A, group B, group C ಮತ್ತು ಗ್ರೂಪ್ ಡಿ ಹುದ್ದೆಗಳಿಗೆ ನಡೆಸುವ ಪರೀಕ್ಷೆಗಳಲ್ಲಿ ಕೇಳಲಾಗಿದೆ. ನಿಮಗೆ ಯಾವುದಾದರೂ ಸಂದೇಹವಿದ್ದಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ಕಲೆ ಹಾಕಿ ವೆರಿಫೈ ಮಾಡಿ. ಈಗ ನಾವು ಇಂದಿನ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಪ್ರಶ್ನೆ ಐನೂರ ಎಂಬತ್ತೊಂದು, ಜೀವಿಯ ರಚನಾತ್ಮಕ ಹಾಗೂ ಕ್ರಿಯಾತ್ಮಕ ಘಟಕ. ಸರಿಯಾದ ಉತ್ತರ ಜೀವಕೋಶ. ಪ್ರಶ್ನೆ ಐನೂರ ಎಂಬತ್ತೆಂಟು, ಕ್ಷಮಿಸಿ, ಪ್ರಶ್ನೆ ಐನೂರ ಎಂಬತ್ತೆರಡು, ಈಸ್ಟ್, ಬ್ಯಾಕ್ಟೀರಿಯಾ, ಅಮೀಬಾ, ಎಂಟಮೀಬಾ, ಪ್ಯಾರಾಮೀಸಿಯಂ ಇವು ಎಂತಹ ಜೀವಿಗಳು? ಸರಿಯಾದ ಉತ್ತರ ಏಕಕೋಶ ಜೀವಿಗಳು, ಅಂದರೆ ಸಿಂಗಲ್ ಸೆಲ್ಡ್ ಆರ್ಗ್ಯಾನಿಸಮ್ಸ್. ಪ್ರಶ್ನೆ ಐನೂರ ಎಂಬತ್ತ್ಮೂರು, ಜೀವಕೋಶದ ಶಕ್ತಿ ಸಂಗ್ರಾಹಕ ಕೇಂದ್ರ ಯಾವುದು? ಸರಿಯಾದ ಉತ್ತರ ಮೈಟೊಕಾಂಡ್ರಿಯಾ. ಪ್ರಶ್ನೆ ಐನೂರ ಎಂಬತ್ನಾಲ್ಕು, ಜೀವಕೋಶದ ಆತ್ಮಹತ್ಯೆ ಸಂಚಿ ಎಂದು ಕರೆಯಲ್ಪಡುವ ಕಣದಂಗ. ಸರಿಯಾದ ಉತ್ತರ ಲೈಸೋಸೋಮ್ಗಳು. ಪ್ರಶ್ನೆ ಐನೂರ ಎಂಬತ್ತೈದು, ಜೀವಕೋಶದ ಪ್ರೋಟೀನ್ ಕಾರ್ಖಾನೆ. ಸರಿಯಾದ ಉತ್ತರ ರೈಬೋಸೋಮ್. ಪ್ರಶ್ನೆ ಐನೂರ ಎಂಬತ್ತಾರು, ಜೀವಕೋಶದ ಸಾಗಾಣಿಕಾ ವ್ಯವಸ್ಥೆ. ಸರಿಯಾದ ಉತ್ತರ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಪ್ರಶ್ನೆ ಐನೂರ ಎಂಬತ್ತೇಳು, ವಜ್ರವು ವಿದ್ಯುತ್ ವಾಹಕತ್ವ ಹೊಂದಿಲ್ಲ, ಇದಕ್ಕೆ ಕಾರಣವೇನು? ಸರಿಯಾದ ಉತ್ತರ ಎಲೆಕ್ಟ್ರಾನ್ಗಳು ಮುಕ್ತವಾಗಿರುವುದಿಲ್ಲ. ವಜ್ರದಲ್ಲಿ ಫ್ರೀ ಎಲೆಕ್ಟ್ರಾನ್ಗಳು ಇರುವುದಿಲ್ಲ, ಆದ್ದರಿಂದ ಅದು ವಿದ್ಯುತ್ ವಾಹಕತ್ವವನ್ನು ಹೊಂದಿಲ್ಲ. ಪ್ರಶ್ನೆ ಐನೂರ ಎಂಬತ್ತೆಂಟು, ನೈಟ್ರೋಗ್ಲಿಸರಿನ್, ಡೈನಮೈಟ್, ಪಿಕ್ರಿಕ್ ಆಮ್ಲ, ಟಿ ಎನ್ ಟಿ ಇವು ಎಂತಹ ವಸ್ತುಗಳು? ಸರಿಯಾದ ಉತ್ತರ ಇವೆಲ್ಲವೂ ಸ್ಫೋಟಕಗಳು. ಪ್ರಶ್ನೆ ಐನೂರ ಎಂಬತ್ತೊಂಬತ್ತು, Indigo, Congo red, malachite green ಇವು ಎಂತಹ ಬಣ್ಣಗಳು? ಸರಿಯಾದ ಉತ್ತರ ಇವೆಲ್ಲವೂ ಕೃತಕ ಬಣ್ಣಗಳು. ಪ್ರಶ್ನೆ ಐನೂರ ತೊಂಬತ್ತು, ಕಾರ್ಬನ್ ವಸ್ತುಗಳ ಅಧ್ಯಯನ. ಸರಿಯಾದ ಉತ್ತರ ಆರ್ಗ್ಯಾನಿಕ್ ಕೆಮಿಸ್ಟ್ರಿ. ಪ್ರಶ್ನೆ ಐನೂರ ತೊಂಬತ್ತೊಂದು. ಜೀವಶಾಸ್ತ್ರದ ಪಿತಾಮಹ. ಸರಿಯಾದ ಉತ್ತರ ಜೀವಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಪ್ರಶ್ನೆ ಐನೂರ ತೊಂಬತ್ತೆರಡು. ಚಿನ್ನ, ಪ್ಲಾಟಿನಂ ಕರಗಿಸುವ ರಾಸಾಯನಿಕ ಯಾವುದು? ಸರಿಯಾದ ಉತ್ತರ ಅಕ್ವಾರೇಜಿಯಾ. ಇದು ಚಿನ್ನವನ್ನು ಮತ್ತು ಪ್ಲಾಟಿನಮನ್ನು ಕರಗಿಸುವ ರಾಸಾಯನಿಕ. ಪ್ರಶ್ನೆ ಐನೂರ ತೊಂಬತ್ಮೂರು. ಒಂದು ಇಷ್ಟು ಮೂರು ಅನುಪಾತದಲ್ಲಿ ನೈಟ್ರಿಕ್ ಆಮ್ಲ ಹಾಗೂ ಹೈಡ್ರೋಕ್ಲೋರಿಕ್ ಆಮ್ಲದ ಮಿಶ್ರಣವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಅಕ್ವಾರೇಜಿಯಾ. ಪ್ರಶ್ನೆ ಐನೂರ ತೊಂಬತ್ನಾಲ್ಕು. ಲೋಹಗಳಲ್ಲಿ ಅತ್ಯಂತ ಹೊಳಪುಳ್ಳ ಲೋಹ ಯಾವುದು? ಸರಿಯಾದ ಉತ್ತರ ಬೆಳ್ಳಿ. ಪ್ರಶ್ನೆ ಐನೂರ ತೊಂಬತ್ತೈದು. ಇಲಿ ಪಾಷಾಣ, ಔಷಧ ಹಾಗೂ ನಾಶಕಗಳಲ್ಲಿ ಬಳಸುವ ಲೋಹ ಯಾವುದು? ಸರಿಯಾದ ಉತ್ತರ ಆರ್ಸೆನಿಕ್. ಪ್ರಶ್ನೆ ಐನೂರ ತೊಂಬತ್ತಾರು. ಹುಲಿಯ ವೈಜ್ಞಾನಿಕ ಹೆಸರು. ಸರಿಯಾದ ಉತ್ತರ ಪ್ಯಾಂಥರಾ ಟೈಗ್ರಿಸ್. ಪ್ರಶ್ನೆ ಐನೂರ ತೊಂಬತ್ತೇಳು. ಸಮುದ್ರದ ನೀರಿನಲ್ಲಿರುವ ಲವಣಾಂಶದ ಶೇಕಡಾವಾರು ಎಷ್ಟು? ಸರಿಯಾದ ಉತ್ತರ ಸಮುದ್ರದ ನೀರಿನಲ್ಲಿ ಶೇಕಡ ಮೂರು ಪಾಯಿಂಟ್ ಐದರಷ್ಟು ಲವಣಾಂಶವಿದೆ. ಪ್ರಶ್ನೆ ಐನೂರ ತೊಂಬತ್ತೆಂಟು. ಕ್ಲೋರೋಫಿಲ್ನಲ್ಲಿರುವ ರಾಸಾಯನಿಕ ವಸ್ತು. ಸರಿಯಾದ ಉತ್ತರ ಮೆಗ್ನೀಷಿಯಂ. ಪ್ರಶ್ನೆ ಐನೂರ ತೊಂಬತ್ತೊಂಬತ್ತು. ಕಾರಿನ ಬ್ಯಾಟರಿಯಲ್ಲಿ ಬಳಸುವ ಆಮ್ಲ ಯಾವುದು? ಸರಿಯಾದ ಉತ್ತರ ಸಲ್ಫ್ಯೂರಿಕ್ ಆಮ್ಲ. ಪ್ರಶ್ನೆ ಆರುನೂರು. ವಿನಿಗರ್ನಲ್ಲಿ ಬಳಸುವ ಆಮ್ಲ ಯಾವುದು? ಸರಿಯಾದ ಉತ್ತರ ದುರ್ಬಲ ಅಸಿಟಿಕ್ ಆಮ್ಲ. ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋದಲ್ಲಿ ಯಾವುದಾದರೂ ತಪ್ಪಾದ ಮಾಹಿತಿ ಇದ್ದಲ್ಲಿ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.